ವರ್ಷದಲ್ಲಿ ನಾನು ನೈನ್ ಕೆ ಮೇಲೆ ಮಾಡಿದ್ದೀನಿ, ಅಂದರೆ ಸಬ್ಸ್ಕ್ರೈಬರ್ಸ್ ನೈನ್ ಕೆ ಮೇಲೆ ಆಗಿದೆ. ಆ್ಯಂಡ್ ನೀವೆಲ್ಲ ಕೇಳ್ಬೋದು, ಕಾರ್ತಿಕ್ ಮಾಸ ನಡೀತಿದೆ, ನೀವು ನಾನ್ ವೆಜ್ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಂತ. Hi guys, welcome back to my YouTube channel. I'm back with new vlog. I know, ಮತ್ತೆ ಇದನ್ನೇ ಹೇಳ್ತಾ ಇದ್ದೀನಿ, ತುಂಬ ದಿನ ಆಗಿದೆ ವ್ಲಾಗ್ ಮಾಡಿ. ಆ್ಯಂಡ್ ನಾನು ಈ ಸರಿ ಅಂದ್ಕೊಂಡಿರೋದು ಏನು ಅಂತ ಅಂದರೆ, every week weekly once vlog ಹಾಕಬೇಕು ಅಂತ. And I will be consistent, ಮಾಡೇ ಮಾಡ್ತೀನಿ ಅದನ್ನು. ಆ್ಯಂಡ್ ವಿಶ್ ಮಿ ಲಕ್, ಆಗುತ್ತೋ ಇಲ್ವೋ ಗೊತ್ತಿಲ್ಲ, but will have a positive mindset, ಆಗೇ ಆಗುತ್ತೆ ಅಂತ. ಸೊ ಲಾಸ್ಟ್ ವೀಕ್ ಆ ವ್ಲಾಗ್ ಹಾಕಿದ್ದೀನಿ, ನೀವು ನೋಡಿರ್ತೀರಾ. ಈ ವೀಕ್ ಇದೊಂದು ಹೊಸ ವ್ಲಾಗಿನ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ಆ, ನಾನು ಸ್ವಲ್ಪ ಕೆಲಸಗಳಿದೆ. ಇವತ್ತು already actually two o'clock ಆಗೋಗಿದೆ. ಆ್ಯಂಡ್ ನಾನು ಇನ್ನೂ ಊಟ ಕೂಡ ಮಾಡಿಲ್ಲ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಅಸೈನ್ಮೆಂಟ್ಸ್ ಅದು ಇದು ಇದು ಅಂತ ಮಾಡೋಕ್ಕೆ ಆಗಿಲ್ಲ. ಸೊ ಅಟ್ ಎನಿ ಕಾಸ್ಟ್ ನಾನು ವೀಡಿಯೋ ಮಾಡಲೇಬೇಕು ಅಂತ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಕ್ವಿಕ್ಕಾಗಿ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡೆ, and that is egg masala. And current favourite, ನಾನು ಎಲ್ಲೇ ನಾನ್ ವೆಜ್ ಹೋಟ್ಲಿಗೆ ಹೋದ್ರೆ ನಾನು ಫಸ್ಟ್ ತೊಗೊಳ್ಳೋದು ಎಗ್ ಮಸಾಲ ಹೋಗಿದೆ. ಸೊ ಅಷ್ಟು ಒಬ್ಸೆಷನ್ ಕ್ರಿಯೇಟ್ ಆಗೋಗಿದೆ ಎಗ್ ಮಸಾಲ ಮೇಲೆ. ಆ್ಯಂಡ್ ನೀವೆಲ್ಲ ಕೇಳ್ಬೋದು, ಕಾರ್ತಿಕ್ ಮಾಸ ನಡೀತಿದೆ, ನೀವು ನಾನ್ ವೆಜ್ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಂತ. ನಮ್ಮ ಮನೇಲಿ ಅಪ್ಪ ಅಮ್ಮ ತಿನ್ನಲ್ಲ, ನಾನು ನಮ್ಮ ಅಣ್ಣ ತಿಂತೀವಿ. ಆ್ಯಂಡ್ ಮನೇಲಿ ಮಾಡಲ್ಲ, ಬಟ್ ಎಗ್ ವೆಜಿಟೇರಿಯನ್ ಅಂತ ನಾವೆಲ್ಲ ಕನ್ಸಿಡರ್ ಮಾಡೋದ್ರಿಂದ ನಾನು ನಮ್ಮ ಅಣ್ಣ ತಿಂತೀವಿ. ಆ್ಯಂಡ್ ಮನೇಲಿ ಕೂಡ ಎಗ್ ಮಾತ್ರ ಮಾಡ್ತೀವಿ, ನಾನ್ ವೆಜ್ ಚಿಕನ್ ಮಟನ್ ಏನೂ ಮಾಡೋಕ್ಕೆ ಹೋಗಲ್ಲ. ತಿನ್ನಬೇಕು ಅನ್ಸಿದ್ರೆ ನಾನು ನಮ್ಮ ಅಣ್ಣ ಹೊರಗಡೆ ಹೋಗಿ ತಿನ್ಕೊಂಡ್ಬರ್ತೀವಿ. ಸೊ ಇದನ್ನು ಹೇಳಬೇಕು ಅಂತ ಹೇಳಿದ್ದೀನಿ. ಸೊ ಈಗ ಕ್ವಿಕ್ಕಾಗಿ ಎಗ್ ಮಸಾಲ ಹೆಂಗೆ ಮಾಡೋದು ಅಂತ ನಾನು ನಾನು ಯೂಟ್ಯೂಬೇ ನೋಡಿ ಕಲ್ತಿರೋದ್ರಿಂದ ನಾನು ಮತ್ತೆ ಯೂಟ್ಯೂಬ್ಗೆ ನಿಮ್ ನಿಮಗೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ನನ್ನ ರೆಸಿಪಿನೂ ಆ್ಯಡ್ ಮಾಡಿ, ಬೇರೆ ಬೇರೆ ಮಸಾಲ ಆ್ಯಡ್ ಮಾಡಿ ನಿಮಗೆ ಎಕ್ಸ್ಟೆಂಡ್ ಮಾಡ್ಬೋದು, ಹೆಂಗೆ ಮಾಡ್ತೀನಿ ನಾನು ಎಗ್ ಮಸಾಲ ಅಂತ ನಿಮಗೆ ತೋರಿಸ್ತೀನಿ. So welcome back to my YouTube channel guys. Okay guys, ಇವಾಗ ನಾನು ಕಿಚನ್ಗೆ ಶಿಫ್ಟ್ ಆಗಿದ್ದೀನಿ. ಆ್ಯಂಡ್ ನಾನು ಎಗ್ ಮಸಾಲ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಸೊ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಫಸ್ಟು ನಾನು ಸ್ಪೈಸಸ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಚಕ್ಕೆ, ಆ, ಲವಂಗ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಕಾಳು ಮೆಣಸು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಹಾಫ್ ಟೀ ಸ್ಪೂನ್ ಜೀರಿಗೆ ಸಾಕು. ಆ, ಇಲ್ಲಿ ನಾನು ಆ, ಒಂದು ಫುಲ್ ದೊಡ್ಡ ಈರುಳ್ಳಿ, ಆ, ಎರಡು ಟೊಮ್ಯಾಟೊ ಮತ್ತು ಎರಡು ಆ, ಚಿಕ್ಕ ಚಿಕ್ಕದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ. ಆ್ಯಂಡ್ ನಾನು ಮಸಾಲೆ ಏನೇನು ಹಾಕ್ತೀನಿ ಅಂತ ನಿಮಗೆ ಹಾಕ್ಬೇಕಾದ್ರೆ ಹೇಳ್ತಾ ಹೋಗ್ತೀನಿ. So let's start cooking. Okay, ಇವಾಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಆನಿಯನ್ಗೆ ಎಷ್ಟು ಫ್ರೈ ಮಾಡೋಕೆ ಬೇಕೋ ನೀವು ಅಷ್ಟು ಎಣ್ಣೆ ಹಾಕೊಂಡ್ರೆ ಸಾಕಾಗುತ್ತೆ. So, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಆವಾಗಲೇ ಏನೇನು ಸ್ಪೈಸಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ, ಅದನ್ನೆಲ್ಲನೂ ಒಳಗೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ನೀವು ಫಸ್ಟ್ ಟೈಮ್ ಮಾಡೋದಾಗಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಯಾಕಂದರೆ ಎಣ್ಣೆ ಆಟಾಡೋದು ಬೇಡ ಅಂತ ಅಷ್ಟೇ. ಎಲ್ಲನೂ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಸಿಡಿಯುತ್ತೆ, ಹುಷಾರಾಗಿ. ಫ್ಲೇಮ್ ಕಮ್ಮಿ ಇರಲಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನಾನು ಈರುಳ್ಳಿ ಹಾಕೊತಾ ಇದ್ದೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲೇ. ಆ್ಯಕ್ಚುಲಿ ನಾನು ನೋಡಿದ ವಿಡಿಯೋಲಿ ಇವರು ಮೊಟ್ಟೆನ ಅಲ್ಲಿಗೆ ಒಡೆದಾಕ್ತಾರೆ, ಬಟ್ ನಾನು ಆ ಕಡೆ ಸ್ಟವಲ್ಲಿ ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ನನಗೆ ಮೊಟ್ಟೆ ಒಡೆದಾಕೋದು ಆ್ಯಕ್ಚುಲಿ ಅಷ್ಟು ಅಭ್ಯಾಸ ಇಲ್ಲ ಆ್ಯಂಡ್ ನಾನು ಫಸ್ಟ್ ಟ್ರೈಯೂ ಮಾಡಿಲ್ಲ. ಸೊ ನಾನು ಆ ಕಡೆ ಸ್ಟವಲ್ಲಿ ನಾನು ಮೊಟ್ಟೆ ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಸೊ ಈ ಕಡೆ ಈ ಗ್ರೇವಿ ಏನಿದೆ ಅದನ್ನು ಮಾಡಿಕೊಂಡು ಲಾಸ್ಟಲ್ಲಿ ಅದನ್ನು ಹಾಫ್ ಕಟ್ ಮಾಡಿ ಇದರೊಳಗಡೆ ಬಿಟ್ಟು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ರೆ ಎಗ್ ಮಸಾಲ ಆಗೋಗುತ್ತೆ. ಸೊ ಆನಿಯನ್ ಫ್ರೈ ಆಗಿದೆ, ಈಗ ಟೊಮ್ಯಾಟೊ ಹಾಕೊಳ್ಳೋಣ. ಈ ಆಯಿಲಲ್ಲೇ ಟೊಮ್ಯಾಟೊ ಮತ್ತು ಆನಿಯನ್ ಎರಡು ಚೆನ್ನಾಗಿ ಫ್ರೈ ಆದ್ರೇ ಅದು ಟೇಸ್ಟ್ ಕೊಡೋದು. ಅರಿಶಿನ ಹಾಕ್ತಾ ಇದ್ದೀನಿ, ಒನ್ ಟೀ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಯಾಕಂದರೆ ನಾನು ಎರಡು ಟೊಮೆಟೊ ತೊಗೊಂಡಿರೋದ್ರಿಂದ ಆಮೇಲೆ ದೊಡ್ಡ ಈರುಳ್ಳಿ ತೊಗೊಳೋದ್ರಿಂದ ಅಷ್ಟಕ್ಕೂ ಅರಿಶಿನ ಕಲರ್ ಬಂದರೆ ಚೆನ್ನಾಗಿರುತ್ತೆ, ಆಮೇಲೆ ಚೆನ್ನಾಗಿ ಬೇಯುತ್ತೆ ಅರಿಶಿನ ಹಾಕಿದಾಗ. ಸೊ ಅದಕ್ಕೆ ಎರಡು ಒನ್ ಟೀ ಸ್ಪೂನ್ ಅರಿಶಿನ ಹಾಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ ಮೆಣಸಿನ್ಕಾಯಿನ ಅಂತ ಹೇಳಿದೆ, ಈಗ ಅದನ್ನು ಆ್ಯಡ್ ಮಾಡ್ತೀನಿ. ಏನೇ ಅಡುಗೆ ಮಾಡಿದ್ರು ಸ್ವಲ್ಪ ಖಾರ ಇದ್ರೆ ಚಂದ. ಬಟ್ ನಾನು ಸ್ವೀಟ್ ಪರ್ಸನ್ ಆಗಿರೋದ್ರಿಂದ ಸ್ವೀಟೇ ಇಷ್ಟಪಡ್ತೀನಿ. ಬಟ್ ಈ ಥರ ಲೈಕ್ ಚಿಕನಲ್ಲಿ ಅಥವಾ ಎಗ್ಗಲ್ಲಿ ಸ್ವಲ್ಪ ಮಾಡಿದಾಗ ಸ್ವಲ್ಪ ಸ್ಪೈಸಿ ಆಗಿದ್ರೆ ಚಂದ. ತುಂಬ ಒಂಥರ ಸ್ಪೈಸಿ ಕಮ್ಮಿ ಆಗೋದ್ರೆ ಒಂಥರ ತಿನ್ನೋಕ್ಕೆ ಬೇಜಾರಾಗುತ್ತೆ. ಬಟ್ ಈ ಮೊಟ್ಟೆ ಮೊಟ್ಟೆ ಅಂತ ಅನ್ಸ್ಬಿಡುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಈ ಮೆಣಸಿನ್ಕಾಯಿ ಮತ್ತು ಚಿಲ್ಲಿ ಪೌಡ್ರ್ ಎಲ್ಲನೂ ಹಾಕ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ ಆಯಿಲಲ್ಲಿ ಆ್ಯಂಡ್ ಸ್ವಲ್ಪ ಇದು ಆಗಿದೆ, ಬೆಂದಿದೆ ಚೆನ್ನಾಗಿ. ಸೊ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಚಿಕನ್ ಮಾಡಬೇಕಾದ್ರೂ ಅಷ್ಟೇ, ಎಗ್ ಮಾಡಬೇಕಾದ್ರೆ ಇದು ಕೀ ಇಂಗ್ರೀಡಿಯೆಂಟು. ಇದು ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ನಾನು ಆಲ್ಮೋಸ್ಟ್ ಒಂದು ಒಂದು ಸ್ಪೂನ್ ಹಾಕೊತಾ ಇದ್ದೀನಿ ಚಿಲ್ಲಿ ಪೌಡರ್. ನಾನು ಈಸ್ಟರ್ನ್ ಅವ್ರ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟ ಮಾಡಿದ್ರೆ ಮತ್ತೆ ಕೊರಿಯಾಂಡರ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒನ್ ಟೀ ಸ್ಪೂನೇ. ಇದಕ್ಕೆ ಇವಾಗ ನಾನು ನನಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕೊತಾ ಇದ್ದೀನಿ. ಸೊ ನನ್ನ ಹತ್ರ ಇದು ಒನ್ ಲೀಟರ್ ಅಂದ್ಕೊಳ್ಳಿ, ಈ ಚೊಂಬು ಒಂದು ಲೀಟರ್ ಬರುತ್ತೋ ಅಷ್ಟೋ ಗೊತ್ತಿಲ್ಲ, ಬಟ್ ಇವಾಗ ಚೊಂಬು ಫುಲ್ ಹಾಕಲ್ಲ, ಇದಕ್ಕೆಲ್ಲ ಒಂದು ಒಂದು ಕಾಲು ಭಾಗ ನೀರು ಹಾಕ್ತಾ ಇದ್ದೀನಿ. ಸೊ ಇಷ್ಟು ನೀರು ತೊಗೊಂಡಿದ್ದೀನಿ ನಾನು, ಫುಲ್ ತೊಗೊಂಡಿಲ್ಲ, ಕಾಲು ಭಾಗ ನೀರು ತೊಗೊಂಡಿದ್ದೀನಿ. ಸೊ ಇದ್ರ ಸುತ್ತ ಹಾಕ್ತಾ ಇದ್ದೀನಿ. ಫ್ಲೇಮ್ ಮಾಡ್ಕೊಳ್ಳಿ ಇವಾಗ ನೀರು ಹಾಕಿದ್ಮೇಲೆ. ರುಚಿಗೋಸ್ಕರ ಉಪ್ಪು ಹಾಕ್ತಾ ಇದ್ದೀನಿ. ಆ್ಯಂಡ್ ನಾನು ಮೊಟ್ಟೆ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಮತ್ತೆ ಅದು ಮೊಟ್ಟೆ ಹಾಕಿದಾಗ ಅದಕ್ಕೆ ಸರಿ ಹೊಂದ್ಕೊಳ್ಳುತ್ತೆ. ಸೊ ಇಷ್ಟೇ ರೆಸಿಪಿ. ಇದು ಮರಳ ತನಕ ಇಟ್ಬಿಟ್ಟು ಅದಾದಮೇಲೆ ಅದಕ್ಕೆ ಬೇಯಿಸಿರೋ ಮೊಟ್ಟೆನ ಹಾಫ್ ಕಟ್ ಮಾಡಿ ಹಾಕೊತೀನಿ. ಸೊ ಅದನ್ನು ಹಾಕ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಅದು ಬಾಯ್ಲ್ ಆಗ್ತಾ ಹೋಗಲಿ ಆ್ಯಂಡ್ ಹೆಂಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಓಕೆ ಗೈಸ್, ಇವಾಗ ಚೆನ್ನಾಗಿ ಕುಕ್ ಆಗಿದೆ ಎಲ್ಲ ಮಸಾಲೆ ಹಾಕಿದ್ಮೇಲೆ. ಈಗ ಫೈನಲ್ ನಾನು ಹೇಳ್ದಂಗೆ ಮೊಟ್ಟೆನ ಬೇಯಿಸ್ಬಿಟ್ಟು ಹಾಫ್ ಹಾಫ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಅದರೊಳಗಡೆ ಇದನ್ನ ಹಾಕೋಣ.
ಅದು ಹಿಂಗೆ ಕಾಣುತ್ತೆ. ಸೊ ಅದನ್ನು ಲೋ ಫ್ಲೇಮಲ್ಲಿ ಲೋ ಫ್ಲೇಮಲ್ಲಿ ಕುಕ್ ಮಾಡೋಕ್ಕೆ ಬಿಡಬೇಕು. ಸೊ ಲಿಡ್ನ ಕ್ಲೋಸ್ ಮಾಡ್ತೀನಿ, ಅದು ಸ್ವಲ್ಪ ಕ್ಲೀನಾಗಿ ಕುಕ್ ಆಗಲಿ. ಸೊ ಇಷ್ಟೇ ಎಗ್ ಮಸಾಲ ಮಾಡೋದು. ಆ್ಯಂಡ್ ಕ್ವಿಕ್ಕಾಗಿ ಮಾಡಬೇಕು, ಒಂದು ಟ್ವೆಂಟಿ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಬೇಕು ಅಂದರೆ ಬೇಗ ಆಗೋಗುತ್ತೆ. ಸೊ ಇದು ನಾನು ಕಲ್ತಿರೋದು ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಸೊ ಈಗ ನಾನು ಅದ್ರ ಜೊತೆಗೆ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಮಧ್ಯಾಹ್ನ ರೈಸ್ ಈಗ ತಿನ್ನೋದು ಬೇಡ ಅಂದ್ಕೊಂಡು ಎಗ್ ಮಸಾಲೆಗೆ ಚಪಾತಿ ಸೂಪರಾಗಿರುತ್ತೆ. ಸೊ ಚಪಾತಿ ಮಾಡೋಣ ಅಂದ್ಕೊಂಡೆ. ಆ್ಯಂಡ್ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಸೊ ಚಪಾತಿ ತಿಂದು ಎಗ್ ಮಸಾಲ ತಿನ್ನಬೇಕಾದ್ರೆ ಹೆಂಗಿತ್ತು ಅಂತ ನಿಮಗೆಲ್ಲ ಟೇಸ್ಟ್ ಹೇಳ್ತೀನಿ. ನೀವು try vegetarian friends, I'm so sorry, non vegetarians ಯಾರು ಇದ್ದೀರೋ ಅಥವಾ ವೆಜಿಟೇರಿಯನ್ಸ್ ಆಗಿ ಯಾರು ಎಗ್ ತಿಂತೀರಾ, ಎಗಿಟೇರಿಯನ್ಸ್ ಯಾರು ಇದ್ದೀರೋ ಅವರೆಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮಾಡಿ. ನಾನು ಖುಷಿ ಆಗ್ತೀನಿ ನೀವೆಲ್ಲ ಟ್ರೈ ಮಾಡಿದ್ದೀನಿ ನನ್ನ ಬ್ಲಾಗ್ ನೋಡಿ ಅಂತ. ಸೊ ಅಷ್ಟೇ ಗೈಸ್, ಇವಾಗ ಅದು ಕುಕ್ ಆಗಲಿ. ಕುಕ್ ಆದಮೇಲೆ ನಾನು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿಕೊಂಡು ತಿಂದು ಟೇಸ್ಟ್ ಹೆಂಗಿದೆ ಅಂತ ನಿಮ್ಗೆಲ್ರಿಗೂ ಹೇಳ್ತೀನಿ. ಓಕೆ ಗೈಸ್, ಹಿಂಗಾಗಿದೆ. ಇನ್ನೂ ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡ್ತೀನಿ ಹೆಂಗಿದೆ ನೋಡೋಣ. ಚಿಯರ್ಸ್. ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ. ವೀಡಿಯೋಗೆ ಹೇಳಬೇಕು ಅಂತಲ್ಲ, ನೀವು ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ಅಷ್ಟು ಚೆನ್ನಾಗಿ ಬಂದಿದೆ. ಖಾರ ಚೆನ್ನಾಗಿದೆ ಆ್ಯಂಡ್ ಅದ್ರ ಜೊತೆಗೆ ಮೊಟ್ಟೆ ಸಖತ್ತಾಗಿದೆ. ನೀವೆಲ್ಲ ಅದನ್ನು ಟ್ರೈ ಮಾಡಲೇಬೇಕು. ನಾನಂತೂ ನನ್ನ ಮೀಲ್ನ ಎಂಜಾಯ್ ಮಾಡ್ತೀನಿ. ಸೊ ನೀವು ಎಲ್ಲರೂ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಯಾರು ಟ್ರೈ ಮಾಡ್ತೀರೋ ಪ್ಲೀಸ್ ಬಂದು ಈ ವಿಡಿಯೋ ಕಮೆಂಟ್ ಮಾಡಿ, ನಾನು ಖುಷಿ ಪಡ್ತೀನಿ. ಸೊ ಈಗ ಅಷ್ಟೇ. ಈಗ ನಾನು ತಿಂದು ಹೊರಗಡೆ ಹೊರಡಬೇಕು. ಇವತ್ತು ಎಲ್ಲಿ ಹೋಗ್ತಿದ್ದೀನಿ ಆ್ಯಂಡ್ ಇವತ್ತು ಈವ್ನಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ಹೋಗ್ತಿದ್ದೀನಿ ಅಂತ ನಾನು ರೆಡಿ ಆದಮೇಲೆ ಹೋದ್ಮೇಲೆ ಹೇಳ್ತೀನಿ ನಿಮಗೆ. So I have my lunch now and meet you then. Okay guys, ready ಆಗಿದ್ದೀನಿ ನಾನು. ಕುರ್ತಾ ಮತ್ತು ಲೆಗಿಂಗ್ಸ್ ಹಾಕ್ಕೊಂಡಿದ್ದೀನಿ. ಸೊ ಲೇಟ್ ಏನಾಗಿಲ್ಲ, ಇವತ್ತು ಸ್ವಲ್ಪ ಬೇಗ ರೆಡಿ ಆದೆ, ಹೊರಡೋಣ, ಅಲ್ಲೆಲ್ಲರನ್ನೂ ಮೀಟ್ ಮಾಡೋಣ ಅಂತ. ಸೊ ಅಲ್ಲಿ ಸಿಗ್ತೀನಿ ಅದ್ರ ಜೊತೆ. So yes, come let's go. Okay guys, ಇವಾಗ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಅಮ್ಮ ಬರಬೇಕು ಅಂತ. ಅವ್ರು ಇನ್ನೇನು ಮೆಟ್ರೋ ಇಳಿದು ಈಗ ಇನ್ನೊಂದು ಬಸ್ ಹತ್ಕೊಂಡು ಬರ್ತಾರೆ. ಅಲ್ಲಿ ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಬರ್ತಿದಾರೋ ಏನು ಪ್ರಾಪರಾಗಿ ಗೊತ್ತಿಲ್ಲ, ಬಟ್ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗಿ ಯಾರ್ಯಾರು ಬಂದಿದ್ದಾರೆ ಅಂತ ನಿಮಗೆಲ್ಲ ತೋರಿಸ್ತೀನಿ. So keep watching. Okay guys, ಇವಾಗ ಬಂದಿದ್ದೀವಿ, ಒಳಗಡೆ ಹೋಗಬೇಕು. ಲೇಟಾಗಿ ಹೋಗಿದೆ, ಏಳು ಗಂಟೆಗೆ ಹೋಗಿದ್ದು, ಕರೆಕ್ಟಾಗಿ ಏಳು ಗಂಟೆಗೆ ಬಂದಿದ್ದೀವಿ. ಒಳಗೆ ಹೋಗೋಣ ಬನ್ನಿ.
ಓಕೆ ಗೈಸ್, ನಾನು ಹೇಳ್ತೀನಿ ಅಂತ ಹೇಳಿದೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಬಟ್ ನಾನು ವೀಡಿಯೋಲ್ಲಿ ಮಿಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೀವು ನನ್ನ ಕೊರಿಯೋಗ್ರಾಫರ್ ಮದುವೆ ನೋಡಿದರೆ, ವ್ಲಾಗ್ ನೋಡಿದರೆ, ಅದರಲ್ಲಿ ನಾನು ಒಬ್ಬರು ಸೂರ್ಯ ಅಂತ ಒಬ್ರು ಇಂಟ್ರಡ್ಯೂಸ್ ಮಾಡಿಸಿದೆ. ಅವ್ರದ್ದು ಅವ್ರ ಮೈಸೂರು ತಂಡ ಇದೆ, ಶೋ ಮಾಡೋಕ್ಕೆ ಅವರು ನಾಟಕ ಮಾಡೋಕ್ಕೆ ಬಂದಿದ್ದರು ಈ ತಂಡ ಬೆಂಗಳೂರಿಗೆ. ಸೊ ಅಲ್ಲಿಗೆ ನಾವು ಇನ್ವೈಟ್ ಮಾಡಿದ್ರು ಬನ್ನಿ ಅಂತ, ಅದಕ್ಕೆ ನಾವು ನಾಟಕಕ್ಕೆ ನಾವೆಲ್ಲರೂ ಹೋಗಿದ್ದು.
ಅನಿಸ್ತು ನಿಮ್ಮ ಫ್ರೆಂಡ್ ನಾಟಕ ನೋಡಿದ್ದು?
ಅಭಿಪ್ರಾಯ ಅವ್ರು ನಾಟಕ ಚೆನ್ನಾಗೇ ಮಾಡ್ತಾರೆ.
ಜೋಕು.
ಏನನ್ಸ್ತು ನಿಮಗೆ ಈ ಸ್ಟೇಜ್ ಮೇಲೆ?
ಡೈಲಿ ನಾಟಕ ಮಾಡ್ತಿರ್ತೀವಿ, ಈ ಸ್ಟೇಜ್ ಮೇಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓ, ಎಕ್ಸ್ಪೀರಿಯನ್ಸ
ಹ್ಞೂ, ಖುಷಿ ಆಯಿತು.
ಊಟ ಬಂತು ಹೋಗು.
ಬೇರೆ ಬೇರೆ ಕಡೆ
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಏನು?
ಊಟ ಬಂತು ಹೋಗು ಅಂತ.
ಖುಷಿ ಆಯಿತು. ನಾಟಕ ಹೊಸ ಹೊಸ ಸ್ಟೇಜು, ಹೊಸ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ.
ಹ್ಞೂ ಹ್ಞೂ ನೈಸ್. ಹೆಂಗನ್ಸ್ತು ಫಸ್ಟ್ ಟೈಮ್ ನಾಟಕಕ್ಕೆ ಬಂದಿದ್ದು?
ಭಾಳ ಖುಷಿ ಆಯಿತು.
ಖುಷಿ ಆಯ್ತಾ? ಇವ್ರನ್ನ ಸ್ಟೇಜ್ ಮೇಲೆ ನೋಡಿ ಅನ್ಸ್ತು?
ತುಂಬ ಖುಷಿ ಆಯ್ತಪ್ಪ.
ತುಂಬ ಖುಷಿ ಆಯ್ತು.
ತುಂಬ ದಿನ ಆಗಿತ್ತು ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವರಿಬ್ಬರು ನೋಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಇವಾಗ ಮನೆಗೆ ಬಂದೆ. ನಾಟಕ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಸೂರ್ಯವರು ತುಂಬ ಖುಷಿಪಟ್ಟರು ನಮ್ಮೆಲ್ಲರೂ ನೋಡಿ. ಆ್ಯಂಡ್ ಒಂದು ಸಕ್ಸಸ್ಫುಲ್ ಗುಡ್ ಸಕ್ಸಸ್ಫುಲ್ ಶೋ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅಲ್ಲೇ ಊಟ ಮಾಡಿಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ಈ ವ್ಲಾಗ್ ಚಿಕ್ಕದಾಗಿದ್ರೂ ಚೆನ್ನಾಗಿದೆ ಅಂತ ಅನ್ಕೊತೀನಿ. ಮುಂದಿನ ಬರೋ ವ್ಲಾಗಿಗೆಲ್ಲ ಸಪೋರ್ಟ್ ಮಾಡ್ತೀರಾ ಅನ್ಕೊತೀನಿ. ಆ್ಯಂಡ್ ಒಂದು ಹೇಳಬೇಕಿತ್ತು, ಇವಾಗ ಒಂದೇ ವರ್ಷದಲ್ಲಿ ನಾನು ನೈನ್ ಕೆ ಮೇಲೆ ಮಾಡಿದ್ದೀನಿ, ಅಂದರೆ ಸಬ್ಸ್ಕ್ರೈಬರ್ಸ್ ನೈನ್ ಕೆ ಮೇಲೆ ಆಗಿದೆ. I think ಈ ವರ್ಷದೊಳಗಡೆ ಟೆನ್ ಕೆ ಆಗುತ್ತೆ ಅಂತ. ನಿಮ್ಮೆಲ್ಲರಿಗೂ thank you thank you so much ಅಂತ ಹೇಳ್ತೀನಿ. ಆದಷ್ಟು ಬೇಗ ಟೆನ್ ಕೆ ಆಗಲಿ ಅಂತಲೂ ಕೇಳ್ಕೊತೀನಿ. ಇನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, see you in the next video. Like, share, subscribe and comment. See you in the next video. Bye.